Hi friends, good morning ರೀ. ಬರ್ರಿ, ಇವತ್ತಿನೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ನಾವು ಎದ್ದು ಸ್ವಲ್ಪ ಲೇಟಾಗಿನೇ ಎದ್ನರಿಪ್ಪ ನಾನು, ಯಾಕೋ ಕೈ ಕಾಲು ಭಾಳ ನುಸಾಕತ್ತಿದ್ದು ಅಂತ ಹೇಳಂದು. ಇವಾಗೆಲ್ಲ ನಿನ್ನೆ ನೈಟ್ ತೊಗೊಂಬಂದು ಅಡುಗೆ ಎಲ್ಲ ನಾನು ಬಿಸಿ ಮಾಡ್ಬೇಕ್ರಿ. ಏನು ಬಿಚ್ಚಿಲ್ಲ ನಿನ್ನ ರಾತ್ರಿ ಅಮ್ಮನ ಊಟ ಮಾಡಿಬಿಟ್ಟಿದ್ರೆ ಹಂಗಂತಂದು ನಾನು ಎಲ್ಲಿ ಹಾಕ್ಕೊಂಡು ಉಣ್ಣೋದು ಬೇಜಾರಾಗಕತ್ತಿತ್ತು ನನಗೆ, ಒಲ್ಲೆ ಬಿಡು ಅಂತಂದು ಮಕ್ಕೊಂಬಿಟ್ಟೆ ನೋಡ್ರಿ. ಡಬ್ಬಿ ಸಾರು ಕಟ್ಟಿದ್ದು ಸಾರನ್ನ ಹಂಗೈತಿ. ಇದು ಅನ್ನ ಪ್ಲಾಸ್ಟಿಕ್ ತೊಗೊಂಬಂದು ಅನ್ನ ಅಂದ್ರೆ ಸುಡಾಕತ್ತಿತ್ತದ ಅನ್ನ, ಹಂಗಾಗಿ ಕಡೆಗೆ ಇಟ್ಟಿದ್ದೆ ನಾನು. ರೊಟ್ಟಿ ಒಳಗೆ ಇಟ್ಕೊಂಬಂದಿದ್ದೆ ನೋಡ್ರಿ. ರೊಟ್ಟಿ ಒಳಗೆ ಪಲ್ಯ ಇದ್ದದ್ದೆಲ್ಲ ಅಲ್ಲೇ ಐತಿ. ಅದು ಅಷ್ಟು ಇದ್ರೊಳಗನ ಐತಿ ಅದು ಎಲ್ಲ ಕಡೆ ತೆಗಿಬೇಕು ಈಗ. ಅದನ್ನ ಕಡೆ ತೆಗೆದು ಬಿಸಿ ಮಾಡ್ಬೇಕು. ಊಟ ಮಾಡಿದ್ರೆ ಎಲ್ಲ ಆಕಿತ್ತದ. ನಿನ್ನೆ ನನಗೆ ಊಟ ಮಾಡೋಂಥ ಸ್ಟೇಜ್ನೊಳಗೆ ಇದ್ದಿಲ್ಲ ರೀ ನಾನು. ಈಗೆಲ್ಲ ತೆಗ್ಯಾನ ಅಮ್ಮ ಬಿಸಿನೀರು ಅಂತ ಹೇಳ್ರಿ, ಮಕ್ಕಕ್ಕೆ ಒಂದು ಸ್ವಲ್ಪ ಕಾಸು ಕೊಟ್ಟು ಬಿಸಿ ಮಾಡ್ತೀನಿ. ಐಸಿನ ಗಾಡಿ ಬಂತ್ರಿ, ಐಸ್ ತೊಗೊಂಡೀಗ ಮೀನಕ್ಕೆ ಐಸ್ ಹಾಕನ. ಅಮ್ಮಾರು ಇದಕ್ಕೆ ಹೋಗ್ಯಾರಿಪ್ಪ ಆಸ್ಪತ್ರೆಗೆ. ಆರಿಪ್ಪನು ಅಮ್ಮನೂ ಆಸ್ಪತ್ರೆಗೆ ಹೋದ್ರು ಮತ್ತೆ ಇವತ್ತು ರೀ. ನನಗೆ ಯಾಕೆ ಸಮಾಧಾನ ಆಗೋಲ್ದ, ನನಗೆ ಹೋಗಿ ಬರ್ತೀನಿ ಅಂತ. ಅದು ಗುಳಿಗಿನ ಜಾಸ್ತಿ ಆದವ್ರಿಪ್ಪ ಅಮ್ಮಾಗ್ರಿ. ಒಂದು ನಾಲ್ಕು ಗುಳಿಗೆ, ನಾಲ್ಕರಿಂದ ಐದು ಗುಳಿಗೆ ರೀ ಡೈಲಿ ಒಟ್ಟು ಅವರು ಇರಲ್ಲಿವರೆಗೂ ತೊಗೋಬೇಕಂತ ಹೇಳಿ ಕೊಟ್ಟಾರ್ರಿ. ಆಮೇಲೆ ಕಡೆ ಆ ಒಂದನ ಮತ್ತೆ ಇವು ಜ್ವರದ್ವು, ಕೈ ಕಾಲು ಹರಿಯವು, ನೆಗಡಿವು, ಇವು ಮತ್ತೆ ಎಕ್ಸ್ಟ್ರಾ ತೊಗೊಂತಾರೆ. ಅಮ್ಮ ಒಂದು ಸ್ವಲ್ಪ ಕಡಿಮೆ ಮಾಡಮ್ಮ ಅವ್ನ ಗುಳಿಗೆ ಅಂದ್ರೆ ಇವಾಗ ಹೆಂಗೆ ಕಡಿಮೆ ಮಾಡ್ಬೇಕು, ಆರಾಮ ಆಗ್ಬೇಕು ಬೇಡ, ಅದಕ್ಕೇನಾಕೈತೆ ಬಿಡು ಅಂತಾರೆ. ಹಂಗೆ ಕಪ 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 ನುಂಗ್ತಾರಿಪ್ಪ ಗುಳಿಗಿರಿ ಅವರು. ಕೈ ಕಾಲು ಗದ ಗದ ನಡ್ಗಾಕತ್ತಾವ ನನಗೆ ಅಂತ ಹೇಳಿ ಹೋಗ್ಯಾರ್ರಿ ಆಸ್ಪತ್ರೆಗೆ. ಹೋಗಿ ಬರ್ರಿ ಅಂತಂದು ಹೇಳಿ ಆರಿಪ್ಪ ಹೋದ್ರಿ. ಇಂಜೆಕ್ಷನ್ ಮಾಡ್ಸ್ಕೊಂಬಂದು ಕಡಿಮೆ ಆಕೈತಿ. ಇದು ಐಸ್ ನೋಡ್ರಿ, ಮೀನಕ್ಕೆ ಐಸ್ ಹಾಕ್ಬೇಕು, ಡೈಲಿ ಬಂದು ಕೊಟ್ಟು ಹೋಗ್ತಾರ್ರಿ. ಇಲ್ಲತ್ತಂದ್ರೆ ಅಮ್ಮನ ಹೋಗಿದ್ರೆ ಅವಾಗ ಹುಬ್ಳಿ ಒಳಗೆ ಅದನ್ನು ತರಾಕ್ರಿ. ಈಗಿಲ್ಲ ರೀ, ಈ ಭಯ ಬಂದು ಕೊಟ್ಟು ಹೋಕ್ಕಾರ್ರಿ. ಉಳ್ಳಾಗಡ್ಡಿ ಚೀಲ ನೋಡ್ರಿ, ನಮ್ಮ ಇಲ್ಲಿ ಬಾಜು ನಮ್ಮ ಪರಿದಾಪ ಹೇಳಾಕತ್ತಾರ, ಇವ್ವ ನಲ್ವತ್ತು ರೂಪಾಯಿ ಕೆ ಜಿ ಇವ, ಇಷ್ಟು ದೊಡ್ಡ ಇಲ್ಲ ಉಳ್ಳಾಗಡ್ಡಿ ನಾ ತೊಗೊಂಬಂದಿದ್ವು, ಚಲೋ ಮಾಡಿದೀನಿ ತೊಗೊಂಬಂದು ಅಂತೇಳಿ. ಯಾಕಂದ್ರೆ ಉಳ್ಳಾಗಡ್ಡಿ ಬೇಕರಿಪ್ಪ, ಮ್ಯಾಲೆ ಹಾಕ್ಬೇಕಂದು ಇವ್ನಿಗೆ. ಹಾರಿಪ್ಪ ಆಸ್ಪತ್ರೆಗೆ ಹೋಗಿ ಬರಲ್ರಿ, ಅಮ್ಮನ ಕರ್ಕೊಂಬಂದ್ಮೇಲೆ ಹಾಕಿ ಬರ್ತೀನಿ ಅವ್ನ.
ಕಾಗುನಮ್ಮ.
ತೋರ್ಸ್ಕೊಂಬಂದೆ ದಾದಿ ಮಗುರ್ಮ ಹೋಗಿ ಬಂದ್ರೆ ಏನಂತ ಬೇಕಿಂದ ಬೇಕಿಂದ ಸಾಕ್ಯಾಡ್ರಿಪ್ಪ. ಈಗ ನಿನ್ನಿದ್ದನಾರಿಪ್ಪ. ಅಯ್ಯೋ, ಈ ಒಂದು ತಿಂಗಳ ದಿನ ಆಗಿತ್ತು ಆಸಿಪ್ಪ ಹೇಳಿ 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 ತರಿಸಿದ್ಲು, ಬಂತದ ಬೆಕ್ಕು ಇವತ್ತು ನಿನ್ನ ಮನೆಗೆ. ಅದೇನಾಕಿನ ಬಿಟ್ಟ ಸರಿ ಹೊಲ್ತು.
ಇದು ಬೇಕಂತ ಅದಕ್ಕೆ, ಹ್ಮ್ ಅದಕ್ಕೆ ಕೇಕ್ ಬೇಕಂತ.
ಕೇಕ್ ಬೇಕಂತಾನ ಅದಕ್ಕೆ. ಅದು ಅರ್ಶಿನ ಚಾಳಿದೈತಿ ಹಂಗಾದ್ರ.
ನೋಡಿ ಏನ್ ಬರ ಪಾಪ.
ಯಾಕೆ ಬರಲ್ದಕ್ಕ? ಏನಂದ್ರಮ್ಮ ಡಾಕ್ಟ್ರ್ ಇಂಜೆಕ್ಷನ್ ಮಾಡಿದ್ರಿ?
ಇಂಜೆಕ್ಷನ್ ಮಾಡಿದ್ರು, ಗುಳಿಗೆ ಕೊಟ್ಟರು.
ಹಾಂ, ಇಂಜೆಕ್ಷನ್ ಮಾಡ್ಸಿ ಮ್ಯಾಗ ಮ್ಯಾಗ ಹೆಂಗೆ ಅನಿಸ್ತ್ರಿ? ಕಡಿಮೆ ಅನಿಸ್ತೈತೇನ್ರಿ?
ಈಗ ಬಂದನ್ ಬೇವು ಮಕ್ಕೊಂತಾನೆ.
ಉಂಡ್ ಮಕ್ಕಳ ಮೇಲೆ ಹೇಳ್ತೀರ, ಉಂಡು ಉಂಡು ಹೊಡ್ತಂಬೆ ಊಟ ಮಾಡಿ ಗುಳಿಗೆ ತಗೋರಿ. ಇದು ನಾವು ಇದಕ್ಕೆ ಹಂಗೆ ಏನು ಹಾಕಿದ್ರಿ ಮತ್ತೆ ಅದ್ರಾಗ?
ಉಪ್ಕಾರ.
ಅದು ಏನು ಹಾಕಿಲ್ಲ ಎಣ್ಣೆ?
ಅದ್ರೊಳಗೆ ಬರ್ತೈತದ.
ಅದ್ರೊಳಗೆ ಬರುತ್ತೇನ ಅದು? ಯಾಕವ ಇವು?
ಹ್ಮ್.
ಹೌದಾ? ನಾವು ಒಮ್ಮೆ ಮಾಡಿಲ್ರಪ್ಪ ಅಂತ ಪಾಪ್ಕಾರ್ನ್ ಒಟ್ಟ. ಇದ ಫಸ್ಟ್ ಈಗ ಹೋಗಿ ನಾನು ಈಗ ತತ್ತಿ ತೊಗೊಂಬಂದಿರಿ ಒಂದು ಡಜನ್. ಥಂಡಿ ಐತಿ ತಿನ್ನೋಲ್ರ ಹುಡುಗರು ಅಂತ ಹೇಳಿ ಅಂದು ಒಂದು ಡಜನ್.
ಕುದಿಸ್ ಕುದಿಸ್ತೀನಿ ತಡಿ.
ಕುದಿಸ್ತೀಯಾ? ಹ್ಞೂ, ಕುದಿಸ್.
ಆಗತ್ತಿ ನೋಡಿ.
ಆಮೇಲೆ ಕಡೆ ಎಲ್ಲ ರೇಷನ್ ತೊಗೊಂಬಂದಿರಪ್ಪ, ಒಂದಿಷ್ಟು ಬೇಳೆ ಅದೆಲ್ಲ ಬೇಕಾಗಿತ್ತು. ನಮ್ಮ ಮನೆಗೆ ಹೋಗಿ ತೊಗೊಂಬೋಗಂತಂದ್ರೆ ಯಾಕತ್ವಾ?
ಹಾಂ.
ಹೌದು ನೋಡು. ಹ್ಞೂ, ಅಕ್ಕಿ ತತ್ತಿ ಕುದಿಯೋಕೆ ಹಾಕ್ಯಾಡ್ರಿಲ್ಲ ರೀಪ. ತತ್ತಿದು ಕುದಿಸಿದ್ದು ಪಲ್ಯ ಮಾಡಿದಿರಮ್ಮ ಅಂತಂದು ಉಳ್ಳಾಗಡ್ಡಿ ಹೆಚ್ಕೊಡಂತ ಹ್ಞೂ ಅಂತ ಹೆಚ್ಕೊಟ್ಟಿರಿ. ಅವ್ರ ಪಪ್ಪವ್ರು ಬಂದ್ರಿ. ಅವ್ರ ಪಪ್ಪವ್ರು ಬಂದ್ರ ಹೊರಗೆ ಹೋದ್ಲಕ್ಕೀಗ. ಯಾವಾಗ ಬಂದ್ರಿ? ಈಗ ಬಂದ್ರ? ಇನ್ನೊಂದು ತಾಸಿಗೆ ಬಂದಿದ್ರಿ?
ಗರಂ ಗರಂ ಗರಂ
ಗರಂ ಗರಂ
ಬಿಸಿದತ್ತ ಬಿಸಿದತ್ತ ತಿನ್ ತಿನ್ರಿ.
ಪಾಡಿ
ಏನು ಸನ ನಾನು ಕೇಳವಲ್ಲಲ್ಲ.
ಏನ್ ಮಾಡು, ಏನ್ ಕೇಳ್ಬೇಕು?
ನನ್ನ ಎಲ್ಲಿ ಹೋಗಿ ಅಂತಂದು ಕೇಳವಲ್ಲ ಏನು?
ಕೇಳಿದ್ರಿ.
ಕೇಳಿನ ಈಗರ
ಅಂತಂದ್ರ ಹುಡುಗರು
ಗೊತ್ತಪ್ಪ ಹಾಕೋಬೇಡ್ದಾವ ತುಪ್ಪ.
ಎಷ್ಟ್ ಕಾಂತ ಬಿಲ್ಲಿ
ಏನಪ್ಪ ಬಜ್ಜಿ ಗಿಜ್ಜಿ ಮಸ್ತ್ ತಗೊಂಬಂದ್ಬಿಟ್ರಿ.
ಜಯನೋ ರೀ, ಜರ ಮಾಡ್ಕೊಡ್ತಾರೆ.
ಜೇರ ಮಾಡಿದ್ದನ್ರಿ?
ಹಾ.
ಇತ್ತನ ಹಿಟ್ಟು ಹಿಟ್ಟು ಭಾಳ ಆಗಿತ್ತಮ್ಮ ನಿನ್ನದು.
ನೀನ್ ಜಗ್ಗಾಗಿತ್ತಲ್ಲ ದಾದಿಗೆ ಬಿಸಿ ಮಾಡ್ಕೊಡ್ತಾಳೆ.
ಒಂದು ಬುಟ್ಟಿ ಉಳ್ಳಾಗಡ್ಡಿ ರೀ. ಈಗ ನೋಡಲ್ಲ ಅಮ್ಮನ ಮಕ್ಕ ನೋಡಿ ಈಗ ಮತ್ತೆ ಹೇಳದ್ರೊಳಗ ಅಂದ್ರ ಅದನ್ನ ಏನು ಸಿಗ್ತಾಗ ಅದ ತರಕಾರಿ ಪಲ್ಯದ್ದು ಅದನ್ನ
ಹಾ, ಆಮ. ಗರ್ಮೆ.
ಯವ್ವ,
ಚಿಕನ್ ಪಲ್ಯ ಮಾಡಿ ಒಂದು ದಾಲ್ಚ ಮಾಡಿ ಅನ್ನ ಮಾಡ್ಬೇಡ ನಿಂತಾರ ಅವ್ರು ನಿನ್ನಿದ್ದನೀಗ.
ಅದಕ್ಕೆ ಸೇರಂಗಿಲ್ವಾ ಅದು?
ಅಮ್ಮ ನೋಡ್ರಿ.
ಏನ್ ಬಿಡ್ರಿ, ಹತ್ತು ಹನ್ನೆರಡು ಪಲ್ಯ ತಾಟಿನ ತುಂಬ ಹಚ್ಕೊಟ್ರ.
ಹೌದೇನ್ರಿ? ಮತ್ತೆ ಅವ್ರ ಮಗಳ್ರಿ ಇವ್ರು.
ಹಾ.
ತಿನ್ನಂಗ ಆಗಂಗ ಇಲ್ಲ, ಅದನ್ನ ಒಂದ ಪಲ್ಯ ಮಾಡ್ಬೇಕು.
ಹ್ಞೂ,
ತಾಟಿನ ತುಂಬ ಹಚ್ಕೊಟ್ರ ಯಾವ್ದು ಉಣ್ಣೋದು, ಯಾವ್ದು ಬಿಡುದು?
ಎಲ್ಲದು ಉಣ್ಬೇಕಪ್ಪ, ಎಲ್ಲದು ಹೊಡಿಬೇಕ್ರಿ ಚಕ್ಡಿ ರೀ.
ನಮಗಂಕಾರ ನಿನ್ನ ಇಷ್ಟ ಅನ್ನ ಉಣ್ಣ ಮಟ ಅಂದ್ರೆ ರಗಡ್ ರಗಡ ಆದಂಗ ಆತ.
ನಾ ಊಟ ಮಾಡ್ಲಾರ್ದ ಮಕ್ಕಂಡಿನ್ರಿ,
ಉನ್ನೆ ಕಾಯಿಸ್ತಾ
ಊಟ ಮಾಡ್ಲಾರ್ದ ಮಕ್ಕೊಂಬಿಟ್ಟಿನ್ರಿ ನಾನು.
ನೋಡ್ ನೋಡಿ, ಆದ್ರ ಅಡಿಗೆ ಮಸ್ತ್ ಆಗಿತ್ರಿ.
ಎಲ್ಲರೂ ರುಚಿ
ಚಲೋ ಆಗಿತ್ತು. ಹ್ಞೂ,
ಅಡಿಗೆಲ್ಲ ಚಲೋ ಆಗಿತ್ತು,
ಉಣ್ಣಾಕನ ಆಗ್ಲಿಲ್ವಾ?
ನಾನು ಬೆಳಿಗ್ಗೆ ಉಣ್ಣೆಲ್ಲ ಚಲೋ ಅನ್ಸ್ತ್ರಿ ಅಪ್ಪ.
ಚಲೋ ಅನ್ಸಿತ್ರಿ.
ಹ್ಞೂ
ಕಾಳಿನ ಪಲ್ಯ, ಬದ್ನಿಕಾಯಿ ಪಲ್ಯ ಮಸ್ತ್ ಆಗಿತ್ತು.
ಹ್ಞೂ ಅವು ಏನೋ ಪ್ಯಾಕೆಟ್ ಬಂದಾವ ಅಲ್ಲಿ ಆಚೆ ಕಡೆ.
ಅದ ಬ್ರೆಡ್ ಟೋಸ್ಟ್, ಬಿಸ್ಕಿಟ್.
ಹಾಂ, ಯಾರು ನಮಗನೇ ನಿಮಗೆ ಯಾಕ್ರಿ?
ನಿಮ್ಗಾರಿ.
ನಮ್ಗೆ ಅನ್ರಿ.
ಹ್ಮ್
ಅಯ್ಯ ಚಲೋ ಆತ್ ಬಿಡಪ್ಪ.
ಬ್ರೆಡ್ ಬಿಸ್ಕಿಟ್ ತಂದಾಗ ನೋಡು.
ಅಮ್ಮಗೆ ಆರಾಮಿಲ್ಲ ಅಂತಂದು.
ಹ್ಮ್.
ಹ್ಞೂ.
ಏನ್ ಬಿಡ ಯವ್ವ, ಎಂತ ತಂದಿ?
बुलाए मामा आने छोड़
ಹೋಯ್ ಬುಲಾಯೆ ಅಮ್ಮ बैठे आ रिक्शा चढ़
दफा आती की और बैठे मत नहीं चाहिए तुम.
ये चिकन सा बगैर खाना क्या करना
सही.
ಏನು ಇವ ಅಲ್ಲಿ ಕರೆ ಕಸ್ರಿ ನಿಮ್ಮ ತಮ್ಮಾರ ನೋಡಿದ್ರೆ ಒಂದು ಕೆ ಚಿಕನ್ ತರ್ಸಮ್ಮ ಮಾಡೋಣ ಅಂತಾರೆ ದಾದಿ ಮಗ.
तो.
ಏ ತರ್ಸೇನಿ
ಇಲ್ರಿ.
ಹಾಂ, ತರ್ತೀನಿ ಅಂದನ್ರಿ.
ಅಂದಿದ್ದವ. ತರ್ಸೇನಿ ತರ್ಸೇನಿ ಒಗ್ಗರಣೆ ಅನ್ನ ಚಿಕನ್ ಪಲ್ಯವು ಉಂಡು
ತಗೊಂಬಂದಿಟ್ಟೆ ಬಾವ ಅಂತಂದ್ರೆ ಬರ್ಲಿಲ್ಲ ದಾದಿಮಾ.
ಹಂಗಂದ್ರನ ನಾ ಎಲ್ಲ ಮತ್ತೆ ನಿಮ್ಮ ತಮ್ಮಾರು ಉಲ್ಟಾ ಇರ್ತಾರ ಬಾ, ಹೇಳಕ್ ಬರಂಗಿಲ್ಲ.
ಹೋಗಂತಿ. ಹ್ಮ್.
ಇಲ್ಲ, ಹಂಗೇನ್ ಹೇಳಂಗಿಲ್ಲ. ಏನೋ ದೊಡ್ಡ ಮನಸ್ಸು ಮಾಡ್ತಾರ್ರಿ.
ಹಾಂ ಹಾಂ, ತರ್ಸ್ತಾರ ನೋಡೋಣ ಅಂತ ಅಂದನ್ರಿ.
ಹೌದು, ಮತ್ತ್ ತರ್ಸ್ಬೇಕಂದ್ರ ನಾವ ತರ್ಸ್.
ಆರ
ಎಷ್ಟು
ಬುಲಾಗ ಮರ
ಡುಂಕುಡು ಬುಕ್.
दूध दोस्त
डाली की ए आ खाना खिला दाल खिला के.
एकला पच्चीस हजार से बिल्ली को एकला पच्चीस।
चिंटू
टोस्ट है.
तू तो बोलो बोलो.
ತಗೋ ತಗೋ, ಅವ್ರಿಗೂ ಕೊಡ್ರಿ ಬಿರಾಟ್ ಬಿಸ್ಕಿಟ್ ರೀ.
ತಗೋರಿ.
ಕೊಡ್ರಿ ಅಪ್ಪರ್ಗು ಸುಮ್ಮನಾರಿ ಕೊಡ್ರಿ.
ಹೋಗೋ ಬಂಗಾರ दूध पिया.
ನಮ್ಮ ಆಶಾ ಬೇಡ ತಿನ್ನಕಲ್ಲ ಸುಳ್ಳ ಕೊಡ್ತೀರಿ.
ಬ್ರೆಡ್ ತಿನ್ನಂಗಿಲ್ಲ ರೀ ಅವ್ರು. ಹೌದಾಪ, ಬ್ರೆಡ್ ತಿನ್ನಂಗಿಲ್ಲ ಅಂತಾರೆ ನಿಮ್ಮ ಅಣ್ಣ ಹೇಳಕತ್ತಾರ. ಸುಳ್ಳ ನಮ್ಮ ಆಶಾಗ ಯಾಕೆ ಕೊಡ್ತೀರಿ ಬ್ರೆಡ್ ತಿನ್ನಂಗಿಲ್ಲ ಅಂತಂದು.
ಆ ಒಂದಿನ ಬೆಳೆ ಬೆಳೆ ಬಂದಾಗ
ಆ ಟೋಸ್ಟ್ ಚಲೋ ನೋಡಿ ತರ್ಬೇಕಿಲ್ಲ, ದೊಡ್ಡ ದೊಡ್ಡವು
ಆ ಬೇಕ್ರಿ ಹಾಕೊಟ್ಟಾರಿಪ್ಪ.
ತಾಜಾ ಇದ್ದದ್ದು ಕೊಡ್ರಿ ಅಂತ ಹೇಳಂದು ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗೋಲ್ದಕ್ಕ ಅಂತಂದು.
ಏ ಇಪ್ಪತ್ತಂತ.
ए दादाजी बड़ा ग्लास दे बे
ಅವನ ಪಟ ಪಟ ಎರಡು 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 ಕೊಟ್ಟು ಒಳಗಡೆ
ಲೇ ಲೇ ಎದ್ದೆ ಲೇ.
वो दे ना दादाजी को।
ಸುಳ್ಳ.
ಪಟ ಪಟ ಎರಡು ತಗೊಂಡ್ ಒಳಗಿಡ್ರಲ್ಲಿ.
ಸುಲ್ತಾನ ಲೇ ಅಂದರಕೊಮ್ಮ ಎಲ್ಲಿ
<laughs>
ನೀ ತಗೋ ಅದೇ.
ತಗೋರಿ ಅಳ್ಳ.
ಕೊಡ್ ಸನ ಈ ಸನ ತಿಂತ ಅದು ಕೊಡ್ರಿಪ್ಪ ಯಾಕ.
ತಗೋರಿ ಪಾಪ.
ए फोन बोले मैं नामा में चा मैं शाम को भी
ಲೇ ಬಾ.
ಹ್ಞೂ.
खारी भी चा पी को
ತಗೋರಿ ಬೀರ ತಗೋರಿ ಅಣ್ಣ.
ಹ್ಮ್
ಅಲ್ಲ.
अरे
ये टोस्ट
ना मम्मी मैं शाम को तो भी चाय भी
चाचा को सना दूध दे माँ, दूध दे माँ, गरम कर को गरम है के शक्कर डाल खा
ದೂದ್ ಪಿತ್ತಿತ್ತು
दूध लेके.
दे.
ಕುಡ್ತೀಯ ಒಂದನಿ?
ना ना मम्मी हाँ अभी मैं नहीं पीती, मैं शाम को तो भी खारी भी चाय
ಏ ಈಕಿ ಒಲ್ಲೆ ಅಂತ ಚಾಚಾ ಅಷ್ಟ ತುಂಬ. ಹ್ಞೂ ಮತ್ತೆ ಸಕ್ಕರೆ ಹಾಕಿರ್ ಕೆಟ್ಟೋಕ, ಅದಕ್ಕೆ ಕೇಳಾಕತ್ತೀನಿ ಮತ್ತೆ ಆಕಿ ಈಗ.
ये पी के सुनो जरा.
ये दूध पी गए.
शाम को तो भी चाय भी खारी खा के मैं
ತಿನ್ನಲ್ ಬಿಡ್ರಿ ಆಕಿ ಜಾಸ್ತಿ.
ಸುಮ್ಮನೆ ತಗೋ.
ले
दूध पी गए.
ಅದಕ್ಕೆ ಹೇಳಿಲ್ಲ ಸುಮ್ಮನೆ ಮತ್ತೆ ಹೌದಿಲ್ಲ ಅಷ್ಟೆಲ್ಲ ಇದು ಮಾಡಾಕತ್ತಿದಿ.
नहीं हाँ सच्ची नहीं पीती फिर बोलते मैं खारी भी चाय पी को
ಹ್ಞೂ ಮ ನಿಮ್ಮವನ ನೋಡು
भैया के दे.
ಯಾರಿಪ್ಪ
बड़ा कर
ತಲೆ ಕೆಡ್ಸ್ಕೊಳ್ಳೋದು ನಿನ್ನ ಸಂಬಂಧ ಜಾಸ್ತಿ.
ಚಾ
ये सना अंत कर कसा का
बस मैं बस हो दे.
सुबह बाबा बुखार है अभी।
ತಗೋರಿ.
बस है.
ನೀ ತಗೋರಿ ಅಪ್ಪ.
ಏ ತಗೋರಿ ತಮ್ಮ ತಗೋ.
ಏಯ್ ಬ್ಯಾಡ್ರಿ ಅವ್ರಿಗೆ ಕೊಡಯ್ವ.
ಏ ತಗೋರಿ.
ಏ ಬೇಡ ಬೇಯ್ತಾರ ಆಮೇಲೆ, ಸುಮ್ಮನೆ ಅವ್ರು ಕೊಡು ಅವ್ರಿಗೆ ಮೊದ್ಲು.
ಟೋಸ್ಟ್ ಅದಾವ? ಅಲ್ಲ, ಟೋಸ್ಟ್ ಐತೆ.
ಅದಾವ್ರಿ ಟೋಸ್ಟ್.
ತೋರ್ ಚಾ. ಚಾ.
मोची बोल तुम भी.
ಕುಂದ್ರಿ ಸನ ಹೋಗೋತೇಂತ್ರಿ ಅಪ್ಪ,
मैं सब कर रही थी माँ भी.
ತಗೋರಿ.
वो तकट करना था उन्हें
ಕುಂದ್ರಿ ಹೋಗೋದಿಂತ್ರಿ
ಇಲ್ರಿ, ಹೋಗ್ತೀವಿ.
तकट करया नहीं.
ಹೊಂಟ್ರಲ್ಲ.
ನೋಡಾಗಲ್ಲ, ಎಂಟೂವರೆ ಆತು.
ಎಂಟೂವರೆ ಆತ್ರಿ.
ಹ್ಮ್ ಅನ್ನ ಮಾಡಿಲ್ಲ ಇನ್ನೂ ನಾವು.
ಓ ಇಲ್ಲೇ ಊಟ ಮಾಡೋಕಿಂತ ಹೋಗಂತ ತಗೋರಿ.
ಬ್ಯಾಡ, ಅಲ್ಲೇ ಐತಿ, ಪಲ್ಯ ಐತಿ, ಸಾರು ಐತಿ, ಎಲ್ಲ ಐತಿ.
एक बच रहा है मुझे.
ಇಲ್ಲಿ ಎಲ್ಲ ಮಾಡ್ಯಾರ ಅವ್ರು ಅರಿಪರ್.
मजे होता है।
गली में सब रही थी क्या दुकान को?
ಕಿಸೆ ಓ ರಾಯಚೂರಲ್ಲಿ.
ಆರಿಪ ತತ್ತಿ ಪಲ್ಯ ಅದೆಲ್ಲ ಭಾಳ ಸೂಪರಾಗಿತ್ತು ಅಮ್ಮ.
ಹ್ಮ್ ಹೌದಾ?
ಕುದಿಸಿ ನೀ ಹಂಗೆ ನೀ ಹಂಗೆ ಮಾಡ್ತಿ ಅಂತ ಅಂದ್ಕೊಂಡಿದ್ದಿಲ್ಲ ನಾನು ಅದನ್ನು.
ಹ್ಮ್
ಅವ್ನು ಹೆಚ್ಚಿ ತತ್ತಿ ಕುದಿಸಿ ಒಂದ್ರೊಳಗಡೆ ಇಲ್ಲ ನಾಲ್ಕು ಹಿಂಗೆ ಮಾಡಿ ಮಾಡ್ತೀವಲ್ಲ ಹಂಗೆ ಮಾಡ್ತೀನಿ ಅಂತ ಮಾಡಿದ್ದು. ನೀ ಇಡೇ ಹಾಕ್ಬಿಟ್ಟು ಅವನ್ನ.
ಇಲ್ಲ ಮತ್ತು ಅದ ಚಲೋ ಆಗೈತಿ.
ಹೌದನ್ನ ಚಲೋ ಆಗಿತ್ತ.
ಕುದಿಸಿ ಗ್ರೇವಿ ಮಾಡಿಬಿಡು.
ಹಾಂ ಟೇಸ್ಟ್ ಆಗಿತ್ತು ಅಮ್ಮ. ಅಮ್ಮನಂದ್ರೆ ಚಲೋ ಆಗೈತೆ ಬಿಡುವ ಮಸ್ತ್ ಆಗೈತೆ ಅಂತಂದು. ಅಂದ್ರೆ ಅವ್ರಿಗೆ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಅಮ್ಮ ಅವ್ರಿಗೆ.
ಹ್ಮ್
ಹ್ಞೂ ನಾವು ಕೊಬ್ಬರಿ ಎದೆ ಉರಿದೈತಿ ಅಂತೇಳಿ ಅಂದು ಮಸಾಲೆ ಕಡಿಮೆ ಮಾಡಾಕತ್ತೀವಿ ಈಗ.
ಹೌದು.
ಹ್ಞೂ ಕೊಬ್ಬರಿ ಬೇಡ ಅಂಥೇಳಂದು ಚಲೋ ಆಗಿತ್ತು. ಎಲ್ಲ ಆಯ್ಕೆ ಮಾಡಿದ್ರಿ ಪ ಅನ್ನ ಸಾರು ಪಲ್ಯ ಸಾರಿತ್ತು, ಅದನ್ನ ತತ್ತಿ ಪಲ್ಯ ಅದೆಲ್ಲ ಚಪಾತಿ ಇದ್ದು ಇನ್ನು. ಮತ್ತು ನಮ್ಮ ಜೇರ ಇದನ್ನು ಕಟ್ಕೊಂಡು ಕಟ್ಕಸಿದ್ಲಲ್ರಿ ಬಜ್ಜಿ ಚಲೋ ಆಗಿತ್ತಲ್ಲ ಬಜ್ಜಿನ, ಬಿಸಿ ಬಿಸಿ ಬಜ್ಜಿ ಅವನ್ನ ತಿನ್ನೋದ್ರಾಗ ನಮ್ಗೆ ಹೊಟ್ಟೆ ತುಂಬಿಟ್ಟಿತ್ತು.
ಬಜ್ಜಿ ಮಸ್ತಾಗಿದೆ.
ಈಗ ಈಕಿಗೆ ಬರೇ ಬೆಕ್ಕಿದ್ದ ಹವಣ ಹತ್ಬಿಡತ್ರಿ ಈಗ ಅಂದ್ ಬೆಕ್ಕು ತೊಗೊಂಬಂದು.
ತಡಿ, ಏನ ಏನೋ ಅಂತ ಮಮ್ಮಿ, ಅದ ನಸನಪರ್ ಮನೆಗೆ ಹೋಗಿ ನಾವು ಪಲಾವ್ ಅದು ಮಾಡಿತ್ತು ವಿಡಿಯೋ ಐತಲ್ಲ ನಿನ್ನ.
ಹ್ಞೂ ಹ್ಞೂ ಹೌದಮ್ಮ ಪಾಪ ಹಾಕಿ ಹಾಕನಕತ್ತಾರ.
ಹಾಕಿ ಅದು ಒಂದು ಎರಡು ಮೂರು ನಿಮಿಷದ ಅಷ್ಟ ಮಾಡಿರಿಮ್ಮ ನೀವು.
ಹ್ಞೂ ಈ ಫೋನಿಗೆ ಹಾಕಿ ಬಿಡೋನ್ ತಗೋ ಒಂದು.
ಹೌದಾ? ಹ್ಞೂ, ಆ ಫೋನ್ ಒಳಗೆ ಐತ್ರಿ ಅದು, ಇನ್ನೊಂದು ಫೋನ್ ಒಳಗೆ. ಈಕೇನಂತ ಈ ಫೋನಿಗೆ ಹಾಕೊಂಡು ಬಿಡೋಣಮ್ಮ ನಾವು ಅಂತ ಹಾಕಿ ನಸ್ರಿನ ಮೊನ್ನೆನ ಕೇಳಿದ್ರಿ, ಬಿಟ್ಟೇ ಇಲ್ಲ ಅದನ್ನ ನೀವು, ಬಿಟ್ಟೇ ಇಲ್ಲ ಅದನ್ನ. ನಮ್ಮ ತಂಗಿಯರ ಜೋಡಿ ನಾನು ಇದು ಮಾಡಿದ್ದು ಹೆಂಗೆ ಎಂಜಾಯ್ಮೆಂಟ್ ಮಾಡಿದ್ದ ಆತಾಳ್ರಿ. ಹಾಕಂತ ಹಂಗಾದ್ರ ಅದನ್ನ ಹಾಂ ಈ ವಿಡಿಯೋದೊಳಗೆ ಸೇರಿಸ್ಬಿಡು ಅದನ್ನ, ಆಯ್ತಿಲ್ಲ?
ಹ್ಞೂ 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 ಹಾಕ್ತೇನೆ ತಗೋ.
ಸೇರ್ಸ. ಹ್ಞೂ, ಮತ್ತೊಮ್ಮೆ ಚಹಾ ಕುಡಿದಿರಿ ನಾನು.
ಚಾ ಕುಡಿದೆ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ನಸೀನಪ್ಪನ ಮನೆಗೆ ಬಂದಿದ್ವಿ. ಇಲ್ಲಿ ನಾನು ಬ್ಲೌಸ್ ಹೊಲ್ಯಾತೀನಿ. ಆಮೇಲೆ ಅಲಿಶಾನ್ ಇಲ್ಲಿ ಊಟ ಮಾಡತ್ತಾನ. ಬಂದ ಭಾಳ ತಾತ್ರಿ ನಾವು. ಆಮೇಲೆ ನಸೀನಪ್ಪ ಇಲ್ಲಿ ಏನು ಮಾಡತ್ತೀನಿ ನಸೀನಪ್ಪ ನೀ?
ನಾನು ಇವತ್ತು ಸಂಡೇ ಅಲ್ಲ, ಸ್ಪೆಷಲ್ ಮಾಡತ್ತೀನಿ.
ಹಾಂ, ಸ್ಪೆಷಲ್ ನಮ್ಗೆ ಇರಿಸ್ಕೊಂಡಾಳ್ರಿಪ್ಪ ಆಕಿ. ಊಟ ಮಾಡಿ ಹೋಗಂತ್ರಿ ಅಂತಂದು ಹೊಕ್ಕೆವ್ವ ಅಂತಂದ್ರು ಬಿಡಾತಿಲ್ಲ. ಹೊಕ್ಕಿದ್ದೆ ಬಿಡ ನಸನಪ್ಪ.
ಬ್ಯಾಡ ಬೇಡ, ಊಟ ಮಾಡೇ ಹೋಗ್ರಂದ್ರ ನಾನು ಒಬ್ಬಾಕೆ ಆಗ್ತೇನೆ ಇಲ್ಲಿ.
ಹಾಂ, ಹೆದರಿಕೆ ಬರ್ತೈತೇನ
ಹ್ಞೂ, ಹೆದರ್ಕ್ ಬರ್ತೈತೆ ನನಗೆ ನಿಮ್ ನೋಡಿ,
ನಂಗೆ ನೋಡ್ಯಾ?
ನಿಮ್ ನೋಡಿ ಹೆದರ್ಕ್ ಬರತೈತಿ.
ನೋಡ್ರಿ ಹೆಂಗದ ಅಡ್ಕಿ.
ಹ್ಞೂ, ಏನಾರ ಎಲ್ಲಾರು ಸೇರಿ ಊಟ ಮಾಡಿದ್ರೆ ಒಂದು ಸ್ವಲ್ಪ ಎರಡು ತುತ್ತು ಜಾಸ್ತಿ ಹೋಗ್ತೈತಿ.
ಹ್ಞೂ, ಇವತ್ತು ಸಂಡೇ ಒಂದಿತ್ತ, ಮಮ್ಮಿ ಅಂಗಡಿಗೆ ಒಂದು ತಿರ ತಿರುಗ್ತಿದ್ರ.
ಅದಕ್ಕೆ ನೋಡ್ ಕಣ್ಣೀರು ಬರತ್ತಾವ, ಹಂಗೆ ಅಡ್ಗೆ ಮಾಡತ್ತ ನಾನು.
ಹೌದು, ಟೇಸ್ಟ್ ಆಗಿರ್ತೈತಿ ನೀ ಮಾಡೋ ಅಡ್ಗೆ.
ಕಣ್ಣೀರ ಹಿಂಗೆ ಮಾಡಿ
ಹಾಂ, ಇವಾಗೆಲ್ಲ ನೋಡ್ರಿ ಇವ್ರ ಅಡುಗೆ ಮಾಡತ್ತಾರ. ಅರಿಶಿನ ಮಾಡತ್ತಾಳ್ರಿ. ಅರಿಶಿನ ಅಲ್ಲ, ಫ್ರೈ ಮಾಡತ್ತಾಳ್ರಿ ಆಕಿ.
ಅದ ಅಲ್ಲಿ ಅರ್ಶಿ ಮಾಡತ್ತಾಳಂತ.
ಹಾಂ, ಇಲ್ಲ ಇಲ್ಲ,
ಏ ಕರೆನ ಅರ್ಶಿನ ಮಾಡತ್ತ
ಏ ಇಲ್ಲ, ಫ್ರೈ ಮಾಡಲ್ಲ.
ಇಲ್ಲ
ನೀವಿಬ್ರು ಸಗಿರಿ, ನಾನೇ ಮಾಡ್ತೀನಿ.
ಅರ್ಶಿ ಹೊಟ್ಟೆ ತುಂಬ ತಿನ್ನೋಣಂತ ನೀನ ಮಾಡ್ಲೇವ, ಅದಕ್ಕೆ ಯಾಕೋ ಬೇಡ ನನಗೆ.
ನೋಡ್ರಿ ಆಕಿ ಹೆಂಗದಾಳ. ಇವಾಗ ಏನು ಮಾಡತ್ತೀರಿ ಸ್ಪೆಷಲ್?
ಸ್ಪೆಷಲ್ ಇದನ್ನ ನಮ್ದು ಹಂಗೇನು ನಾನ್ ವೆಜ್ ಮಾಡತ್ತಿಲ್ಲ, ವೆಜ್ಜ ಮಾಡತ್ತೇವಿ.
ವೆಜ್ ಬಿರಿಯಾನಿ.
ವೆಜ್ ಬಿರಿಯಾನಿ.
ಹಾಂ
ನಮ್ಮ ಸೈಡ್ ಪಲಾವ್ ಅಂತಾರವ, ನಿಮ್ಮ ಸೈಡ್ ವೆಜ್ ಬಿರಿಯಾನಿ ಅಂತೀರೇನ?
ಹಾಂ, ಇಲ್ಲ ಇಲ್ಲ, ನಮ್ಮ ಸೈಡ್ ಪಲಾವ್ ಅಂತಾರವ.
ಮತ್ ನೀ ಎದಕ್ ಬಾಳ
ಇಲ್ಲಿ ನೋಡ್ರಿಪ್ಪ ನಮ್ಮ ಶಿಮ್ಮು. ಶಿಮ್ಮು ಏನು ಮಾಡತ್ತಿ?
ಹ್ಮ್ ಬರಾತೇನವ.
ಹೋಮ್ವರ್ಕ್ ಮಾಡ್ಕೊಳತಿ.
ಹ್ಮ್
ನಮ್ಮ ಶಿಮ್ಮುನ ಅಕ್ಷರ ತುಂಟಾಕ ನೋಡ್ರಿ. ನಮ್ಮ ಶಿಮ್ಮು ಹೊಸ ಮನೆಗೆ ಬಂದು ಏನು ಮಾತಾಡ್ಸತ್ತೆ ಇಲ್ರಿಪ್ಪ ಅಕ್ಕಿ, ಹೌದಲ್ಲ? ಹ್ಞೂ, ನಮ್ಮ ಶಿಮ್ಮು ಇಲ್ಲಿ ಹೋಮ್ವರ್ಕ್ ಮಾಡತ್ತಾಳ್ರಿಪ್ಪ. ನಮ್ಮ ಶಿಮ್ಮುನ್ ರೂಮ್ ನೋಡ್ರಿ ಇದು, ಅಷ್ಟು ಮಸ್ತ್. ಗೊಂಬೆ ಎಲ್ಲಿಟ್ಟಿ?
ಮ್ಯಾಗಿಟ್ಟ ಅಲ್ಲ ಅದು.
ಅಲ್ಲಿಟ್ಟಿ?
ಹ್ಮ್
ಯಾಕೆ ಕೆಳಗೆ ಇಟ್ಕೊಂಡಿಲ್ಲ?
ಹ್ಮ್
ಹೌದಾ? ನಾನು ಇವಾಗಿಲ್ಲೇ ಇದು ಎಲ್ಲ ಲೈನಿಂಗ್ ಅಟ್ಯಾಚ್ ಮಾಡಿ ಇಟ್ಟೇನಿ ರೀ ಬ್ಲೌಸ್. ಆಕೆ ಏನಂದ್ಲ, ನಾ ಹೊಲಿಯೋಣ ತಗೋರ್ವಾ ಅಂತಂದ್ಲ ರೀ, ಹಾಗಾಗಿ ಬಿಟ್ಟೆ ರೀ ನಾನು. ಇಲ್ಲಿ ನೋಡ್ರಿಪ್ಪ, ಇವಾಗ ಇವರು ಪಲಾವ್ ಮಾಡ್ಯಾರ. ಇದಕ್ಕೆ ಟಮಾಟೆ ಹಣ್ಣು ಹಾಕಿಲ್ರಿ. ಟಮಾಟೆ ಹಣ್ಣು.
ಅದಿಲ್ಲೇ ಕನ್ಫ್ಯೂಸನ್ ಆಗಿ ಇದಾಗೈತಿ, ಹಂಗ್ಯಾಕೆ ಮಾಡ್ತಿ?
ನೀವಿಬ್ರು ಅಕ್ಕ ತಂಗಿಯರ ಕೂಡಿ ಏನೇನು ಮಾಡತ್ತೀರಿ ನೋಡುವ. ಪಲಾವ್ ಸ್ವಲ್ಪ ಚಲೋತ್ನಾಗ ಮಾಡ್ರಿ.
ಇಲ್ಲ, ಅದು ಗಡ್ಬಡ್ ಆಗತ್ತೈತಲ್ಲ, ಲೇಟ್ ಆಗೈತಿ, ಟೈಮ್ ಒಂದು ಆಗೈತಿ, ಅದಕ್ಕೆ ಹಿಂಗಾಗತೈತಿ.
ಹಾಂ, ಹೌದು.
ನೀ ಸುಮ್ ಕುಂದಲಾರಿ, ನೀ ದೊಡ್ಡ ದಿಮಾಕ್ ಮಾಡಕ್ ಬರ್ಬೇಡಿ ಇಲ್ಲಿ.
ನೋಡ್ರಿ ನನಗೆ ಬೈಯಾತಾರ ಇವ್ರು. ಇವಾಗ ಏನಿಲ್ರಿ, ಒಂದು ಸೀಟಿ ಆತಂದ್ರೆ ಆತ್ರಿ ಇದು.
ಅರೆ ಸ್ಮೆಲ್ ಹೆಂಗೈತ್ಲೆ?
ಹಾಂ ಮಸ್ತ್ ಬರತೈತ್ವಾ ಪಲಾವ್ದ.
ಪಲಾವ್ದು ಟೇಸ್ಟ್ ನೋಡಂತ ತಡಿ, ಟೇಸ್ಟ್ ನೋಡಂತ.
ಹಾಂ
ಆಮೇಲೆ ಸ್ಪೆಷಲ್ ಮಾಡೇನ್ ನೋಡ್ಲಿ, ಫಿಶ್ ಫ್ರೈ.
ಟೇಸ್ಟ್ ಚಲೋ ಇರ್ತೈತಿ. ಏನು? ಓ ಸ್ಪೆಷಲ್ ಫಿಶ್ ಫ್ರೈ ಮಸ್ತ್ ಆಗೈತಲ್ಲ.
ಹ್ಞೂ ಹ್ಞೂ ತಡಿ, ಇನ್ನೊಂದು ಐತಿ ಸ್ಪೆಷಲ್, ಅದು ಹೆಂಗಾಗ್ತೈತೆ ಅನ್ನೋದು ಗೊತ್ತಿಲ್ಲ, ಅವಾಗ ಹೇಳಂತಿ.
ಹಾಂ
ನೋಡ್ ನೋಡ್ಲಿ, ಕರೆಕ್ಟ್ ಆಗೈತೆ ನೋಡು.
ಹ್ಞೂ ಮಸ್ತ್ ಆಗೈತಿ. ಘಮ ಘಮ ಬರತೈತ ವಾಸನೆ.
ಹಾಂ ಚಲೋ ಬರತೈತೆ.
ಹ್ಞೂ
ಸರಿ, ಹಂಗ ದೂರ ಹೊಟ್ಟೆ ನೋತೈತೆ ನಂಗೆ.
ನಿಂದು ತೈತ ನಂದು ತೈತ.
ಅಯ್ಯ ಏನ್ಲಿ ಸಪ್ಪನಾಗತ್ತೆ ಚಮಚ. ಓ ಚಮಚ ಕ್ವಾಲಿಟಿ ಸರಿ ಇಲ್ಲ.
ಹಾಂ ಏನದ್ಯಾ ನೀನು?
ಇಲ್ಲ ಕರೆಕ್ಟ್ ಐತಿ,
ಹಿಂಗ ನೋಡ್ರಿ ಪೈಕಿ ಮಷ್ಕಿರಿ ಮಾಡ್ಕೊಂತ
ಇಲ್ಲ ಕರೆಕ್ಟ್ ಐತಿ. ಹ್ಞೂ
ಮಸ್ತ ತಗೋವ. ಇಲ್ಲಿ ನೋಡ್ರಿಪ್ಪ ಇವಾಗ ಹೊರಗೆ ತೊಗೊಂಬಂದ್ವಿ.
ಊಟ ಮಾಡೋಣ.
ಹಾಂ ಹಾಂ ಟೈಮ್ ಆಗಲಿ ಒಂಬತ್ತುವರೆ ಅಥವಾ ಬಿಗ್ ಬಾಸ್ ನೋಡ್ಕೊಂಡ ಊಟ ಮಾಡತ್ತೀರಿ ನಾವು.
ಹ್ಞೂ ಬಿಗ್ ಬಾಸ್ ಫ್ಯಾನ್ ನಾವೆಲ್ಲ.
ಹಾಂ ಕುಂದ್ರಲ್ಲಿ ಶಾನೆ ಶಿಮ್ಮನು ಅದಾಳ್ರಿ ಇಲ್ಲಿ. ಇವಾಗ ಊಟ ಮಾಡೋಣ್ರಿ. ಇವಾಗ ಇಲ್ಲಿ ನೋಡ್ರಿಪ್ಪ ಊಟ ಪಲಾವ್ ಮಾಡತ್ರಿ ಶಿಮ್ಮು ಆಮೇಲೆ ಅರ್ಶಿಯ. ಅಲ್ಲಿ ಶಾನೆ ಏನಪ್ಪ ಹೆಂಗಾಗೈತಿ?
ಹ್ಮ್ ಮಸ್ತಾಗೈತಿ.
ಇನ್ನೂ ತಿಂದೇ ಇಲ್ಲ.
ಮತ್ ಹೆಂಗ ಮಸ್ತ್ ಆಗೈತಿ, ಹೆಂಗ ಮಸ್ತ್ ಆಗೈತಿ,
ಹಾಂ ನೋಡಿ ಹೆಂಗದಾನವ. ಹಾಂ ಈಗ ತಿಂದ ಈಗ ತಿಂದ ಹೆಂಗಾಗೈತಿ?
ಮಸ್ತಾಗೈತಿ.
ಮಸ್ತಾಗೈತೆ. ಮೀನಾ ಬೇಡ ಯಾಕೆ ತಿನ್ನಲ್ಲೇನ? ಶಾಣೆ ಅದನ್ರಿ ಅಲ್ಲಿ ಶಾನ ಈ ಅನ್ಕೋತ.
ಆಯ್ತಾ, ಸಂಡೇ ಪಾರ್ಟಿ ಮಾಡೋಣ.
ಹಾಂ ಹಾಂ ಸಂಡೇ ಸ್ಪೆಷಲ್ ಪಾರ್ಟಿನೋ ಇದು. ನಸರಪ್ಪ ಹೋಗಿ ಬರ್ತೇವೆ ತಗೋವಾ.
ಹಾ
ಬಿಗ್ ಬಾಸ್ ಒಳಗೆ ನೋಡಲ್ಲಿ ಹನುಮಂತ ನೋಡ ಹೋಗಂತ ತಡಿ.
ಪಾಪ ಬಂದಾರ ಇಲ್ಲ ನಮಗೆ ಇದು ಕರ್ಕೊಂಡು ಹೋಗಾಕ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.